ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾನಿವತ್ತು ಕಡಲೆ ಹಿಟ್ಟಿನ ಫೇಸ್ ಪ್ಯಾಕ್ ಮಾಡ್ತಾ ಇದ್ದೇನೆ. ಅದಕ್ಕೆ 2 ಸ್ಪೂನು ನಾನು ಕಡಲೆ ಹಿಟ್ಟು ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟನ್ನು ಹಾಕಿಕೊಳ್ಳಿ. 1 ಸ್ಪೂನ್ ಅರಶಿನ ಹಾಕಿದ್ದೇನೆ. ಹಾಗೆಯೇ ಮೊಸರು 1 ಸ್ಪೂನ್ ಹಾಕಿದ್ದೇನೆ. ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಹಾಕಿಕೊಳ್ಳಿ. ಮತ್ತು ಲೆಮನನ್ನು ಹಾಕಬೇಕು. ನಾನು ಈಗ ಅರ್ಧ ತಗೊಂಡಿದ್ದೇನೆ ಲೆಮನ್. ಅರ್ಧ ಲೆಮನನ್ನು ಅದಕ್ಕೆ ಹಾಕಬೇಕು. ಮತ್ತು ಕೈಯಲ್ಲಿ ಅದನ್ನು ಮಿಕ್ಸ್ ಮಾಡಬೇಕು. ಚಂದ ಮಾಡಿ ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಅದಕ್ಕೆ ಮುಖವನ್ನು ತೊಳೆದು ಮತ್ತೆ ಬಟ್ಟೆಯಲ್ಲಿ ಕ್ಲೀನ್ ಮಾಡಬೇಕು. ಮುಖವನ್ನು ಚಂದ ಕ್ಲೀನ್ ಮಾಡಬೇಕು. ಮುಖಕ್ಕೆ ಅಪ್ಲೈ ಮಾಡುವುದಕ್ಕಿಂತ ಮೊದಲು ಮತ್ತು ಮುಖಕ್ಕೆ ಅಪ್ಲೈ ಮಾಡಬೇಕು. ಚಂದ ಮುಖಕ್ಕೆ ಅಪ್ಲೈ ಮಾಡಬೇಕು.
ಸನ್ಸೆಟ್.
ಈಗ ನಾನು ಮುಖವನ್ನು ವಾಶ್ ಮಾಡಿಕೊಂಡು ಬಂದೆ. ಹೇಗಿದೆ ಫ್ರೆಂಡ್ಸ್? ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಫ್ರೆಂಡ್ಸ್.